Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಸೂಸಲು ಮತ್ತು ಎಳ್ಳುಂಡೆ ಮಾಡೋದನ್ನು ತೋರಿಸ್ತೀನಿ. ಇದು ಗಣಪತಿ ಹಬ್ಬಕ್ಕೆ ವಿಶೇಷವಾದ ಅಡುಗೆ ಅಂತಲೇ ಹೇಳ್ಬೋದು. ಈ ಎರಡನ್ನು ಮಾಡೋದು ಯಾವ ರೀತಿ ಅಂತ ನಾನೀಗ ತೋರಿಸ್ಕೊಡ್ತೀನಿ. ಮೊದಲಿಗೆ ಸೂಸಲು ಮಾಡೋದಕ್ಕೆ ಒಣ ಕೊಬ್ಬರಿ ಮತ್ತು ಯಾಲಕ್ಕಿ ಮತ್ತು ಕಡಲೆಪಪ್ಪು, ಎಳ್ಳುಂಡೆ ಮಾಡೋದಕ್ಕೆ ಬೆಲ್ಲ ಮತ್ತು ಕಪ್ಪೆಳ್ಳು, ಅದನ್ನು ಚೆನ್ನಾಗಿ ತೊಳೆದು ಒಣಗಾಕಿ ತೊಗೊಳ್ಬೇಕು. ಈಗ ಮೊದಲಿಗೆ ಕಡಲೆಪಪ್ಪನ್ನ ಡ್ರೈ ಫ್ರೈ ಮಾಡ್ಕೋಬೇಕು ಲೈಟಾಗಿ. ಈಗ ಕಡಲೆಪಪ್ಪು ಹಾಕಿ ಅದನ್ನು ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೋಬೇಕು. ತುಂಬ ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಇದನ್ನು ಸೂಸಲು ಅಂತೀವಿ, ಬೇರೆ ಯಾವ ರೀತಿ ಅಂತಾರೆ ಅಂತ ನನಗೆ ಗೊತ್ತಿಲ್ಲ. ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನೋಡಿ ಇದನ್ನೆಲ್ಲ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೆ ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ಉರಿತಾನೆ ಇದ್ದರೆ ಇದು ಬೇಗನೆ ಆಗುತ್ತೆ. ಈ ರೀತಿ ಎಲ್ಲ ಫ್ರೈ ಮಾಡ್ಕೊಳ್ಬೇಕು. ಗಣೇಶ ಹಬ್ಬಕ್ಕೆ ಇದು ವಿಶೇಷವಾದ ಅಡುಗೆಗಳು. ಕಡುಬೊಳಗಡೆ ಇಡೋದಕ್ಕೆ ನಾವು ಇದನ್ನೇ ಯೂಸ್ ಮಾಡೋದು. ಈ ಕಡುಬೊಳಗಡೆ ಕೆಲವರು ಕಾಯ್ದು ಕೂಡ ಇಡ್ತಾರೆ, ಕಾಯಲ್ಲಿ ಮಾಡಿ ಕೂಡ ಇಡ್ತಾರೆ. ನಾವು ಈ ರೀತಿ ಸೂಸಲು ಮಾಡಿ ಇಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಕಡುಬೊಳಗಡೆ ಫಿಲ್ಲಿಂಗ್ ಮಾಡ್ತಾರೆ. ನಾವು ಈ ರೀತಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಂದವ್ರಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರಸಾದವಾಗಿ ಕವರ್ಗಳಲ್ಲಿ ಹಾಕಿ ಕೊಟ್ಟರೆ ಕೂಡ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಈಗ ಇದಾಗಿದೆ. ಈಗ ಇದನ್ನು ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ. ಈಗ ಎಳ್ಳು ಕೂಡ ಡ್ರೈ ಆಗೇ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಇದು ಯಾವ ರೀತಿ ಫ್ರೈ ಮಾಡಬೇಕಂದ್ರೆ ಗಮ್ ಅಂತ ಫ್ಲೇವರ್ ಬರುತ್ತೆ ಮತ್ತು ಚಟಪಟ ಅಂತ ಎಲ್ಲ ಡ್ಯಾನ್ಸ್ ಆಡ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಇಳಿಸ್ಕೊಳ್ಬೇಕು. ಇದನ್ನು ಹೈ ಫ್ಲೇಮ್ ಇಟ್ಟು ಉರಿಯೋಕ್ಕೆ ಹೋಗ್ಬಾರ್ದು, ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಗ್ಯಾಪ್ ಬಿಡದೆ ನಾವು ಉರಿತಾನೇ ಇರಬೇಕು. ಒಂದು ನಿಮಿಷ ಉರಿತಾ ಇದ್ದರೆ ಬೇಗನೆ ಅದು ನಮಗೆ ಚಟ್ಪಟ ಅಂತ ಎಗರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ತೆಗೆದುಬಿಡ್ಬೋದು. ನೋಡಿ, ಎಲ್ಲ ಚಟ್ಪಟ ಅಂತ ಎಗರ್ತಾ ಇದೆ. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೆ ಇದನ್ನು ಎಳ್ಳನ್ನ ನಾವು ಉರಿಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಕೈ ಬಿಡದೇ ಅದನ್ನು ಉರಿತಾ ಇರಬೇಕಾಗುತ್ತೆ. ನಾವು ಒಂದು ಸ್ವಲ್ಪ ಕೈ ಬಿಟ್ಟರೆ ಕೂಡ ಸೀದೋಗ್ಬಿಡುತ್ತೆ. ನೋಡಿಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ಗಣೇಶ ಹಬ್ಬದಲ್ಲಿ ಮುಖ್ಯವಾಗಿ ಈ ಕಡುಬು ಒಳಗಡೆ ಇಡೋವಂಥ ಹೂರಣ ನಾವು ಸೂಸಲು ಅಂತ ಹೇಳಿದ್ದೀನಲ್ಲ ಅದು, ಮತ್ತು ಎಳ್ಳುಂಡೆ, ಮತ್ತು ಮಿಕ್ಸ್ಡ್ ಕಾಳುಗಳ ಒಂದು ಪಲ್ಯ ಅಂತ ಹೇಳ್ತೀವಿ. ಮುಖ್ಯವಾಗಿ ನಮ್ಮ ಮನೆಗಳಲ್ಲಿ ಮಾಡೋ ಅಂಥ ಒಂದು ಪದ್ಧತಿ ಇದೆ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಸಪ್ರೇಟಾಗಿ ಪ್ಲೇಟಿಗೆ ತೊಗೊಳ್ತೀನಿ. ಅದರಲ್ಲೇ ಇಟ್ಟರೆ ಅಂದರೆ ತುಂಬ ಬಿಸಿ ಇರುತ್ತೆ ಪಾತ್ರೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸಪ್ರೇಟ್ ಪ್ಲೇಟಲ್ಲಿ ತೊಗೋಬೇಕು. ಈಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ನಾವು ಬಿಡಬೇಕು.
ನೋಡಿ, ಎಳ್ಳು ಮತ್ತು ಕಡಲೆಪಪ್ಪನ್ನ ಹುರಿದಿದ್ದಾಗಿದೆ. ಇವಾಗ ಇದನ್ನು ಎಳ್ಳುಂಡೆಗೆ ಯಾವ ರೀತಿ ಮತ್ತು ಸೂಸುಲು ಕಡಲೆಪಪ್ಪಿನ ಪುಡಿಗೆ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಮೊದಲು ಬೆಲ್ಲನ ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಬೆಲ್ಲ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾವು ಒಣ ಕೊಬ್ಬರಿನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಇಲ್ಲ ತುರಿದು ಇಟ್ಕೊಳ್ಳೋ ಹಂಗಿದ್ರೆ ಕೂಡ ಮಾಡಿ ಇಟ್ಕೋಬೋದು. ಇಲ್ಲ ಆಗೋದಿಲ್ಲ ಅಂದರೆ ಈ ರೀತಿ ಮಿಕ್ಸಿಯಲ್ಲಿ ಹಾಕ್ಕೊಂಡ್ರೆ ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಬೋದು. ನೋಡಿ, ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಎಲ್ಲ ಪೀಸ್ ಮಾಡಿ ಹಾಕಿ ಅದನ್ನು ನುಣ್ಣಗೆ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಬೋದು. ತುಂಬ ಸಿಂಪಲ್ಲಾಗಿ ಬೇಗನೆ ಆಗುತ್ತೆ. ಈಗ ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೋಡಿ ಅದನ್ನು ಪುಡಿ ಮಾಡ್ಕೋಬೇಕು. ಮಿಕ್ಸಿಯಲ್ಲಿ ಬೇಗನೆ ಆಗುತ್ತೆ. ತುರಿದು ಕೂಡ ಇಟ್ಕೊಬೋದು. ಇದು ಚೆನ್ನಾಗಿರುತ್ತೆ ಪುಡಿ ಈ ರೀತಿ ಮಾಡಿಕೊಂಡ್ರೆ. ನೋಡಿ, ಈ ರೀತಿ ಎಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪುಡಿ ಆದರೆ ಸಾಕು. ಈಗ ಇದನ್ನು ಸಪ್ರೇಟಾಗಿ ಒಂದು ತಟ್ಟೆಗೆ ತೊಗೊಳ್ತೀನಿ. ನೋಡಿ, ಇದೇ ಮಿಕ್ಸಿ ಜಾರಲ್ಲಿ ಈಗ ಎಳ್ಳುಂಡೆಗೆ ಎಳ್ಳನ್ನ ಪುಡಿ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ಎಳ್ಳು ಹಾಕಿ ಅದಕ್ಕೆ ತಕ್ಕಂತೆ ಬೆಲ್ಲ ಸೇರಿಸ್ಕೊಂಡು ನಾವು ಮಿಕ್ಸಿಯಲ್ಲಿ ಅದನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು. ನಾವು ಕುಟ್ಟಿ ಇಟ್ಟಿರೋಂಥ ಬೆಲ್ಲ ಸೇರಿಸಿ ಅದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಸ್ವಲ್ಪ ಜಾಸ್ತಿ ಪ್ರಮಾಣ ಇದ್ದರೆ ಅಂದರೆ ಉಂಡೆ ಕಟ್ಟೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋವಾಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಳ್ಳು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಬೆಲ್ಲ ಮತ್ತು ಎಳ್ಳು ಹಾಕಿ ಅದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಬೇಗನೆ ಆಗಿಬಿಡುತ್ತೆ ಬೆಲ್ಲ ಹಾಕಿ ಮಾಡೋದ್ರಿಂದ. ನೋಡಿ, ಇದು ಪುಡಿ ಆಗಿದೆಯಾ ಇಲ್ವಾ ಅಂತ ಒಂದು ಸಾರಿ ಮುಚ್ಚಳ ತೆಗೆದು ನೋಡ್ಕೋಬೇಕು. ನೋಡಿ, ಈ ರೀತಿ ಉಂಡೆಗೆ ಬರಬೇಕು, ಆ ರೀತಿ ಮೆತ್ತಗಾಗಬೇಕು. ಇವಾಗ ಇದು ರೆಡಿ ಆಗಿದೆ. ಇವಾಗ ಇದನ್ನು ತೆಗೆದು ಇನ್ನೊಂದು ಟ್ರಿಪ್ ಹಾಕ್ತೀನಿ. ಈಗ ಮಿಕ್ಕಿರೋ ಅಂಥ ಎಳ್ಳು ಮತ್ತು ಬೆಲ್ಲ ಹಾಕಿ ಅದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ದೊಡ್ಡ ಜಾರಲ್ಲಿ ಕೂಡ ಹಾಕ್ಕೊಳ್ಬೋದು, ಈ ರೀತಿ ಚಿಕ್ಕ ಜಾರಲ್ಲಿ ಕೂಡ ಹಾಕ್ಕೊಳ್ಬೋದು. ದೊಡ್ಡ ಜಾರಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ ಪುಡಿ ಆಗೋದು. ಚಿಕ್ಕ ಜಾರಲ್ಲಿ ಹಾಕೋದ್ರಿಂದ ನಮಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡ್ಕೊಳ್ಳೋದ್ರಿಂದ ನುಣ್ಣಗೆ ಬೇಗನೆ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಚಿಕ್ಕ ಜಾರನ್ನ ತೊಗೊಂಡಿದ್ದೀನಿ. ಈಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇದಕ್ಕೆ ಯಾಲಕ್ಕಿ ಅವಶ್ಯಕತೆ ಇಲ್ಲ, ಯಾಕಂದರೆ ಯಾಲಕ್ಕಿ ಹಾಕಿದ್ರೆ ಅಂದರೆ ಎಳ್ಳಿನ ಪರಿಮಳ ಅದು ಹೊರಟೋಗುತ್ತೆ. ಅದಕ್ಕೋಸ್ಕರ ಈ ಎಳ್ಳಿನ ಪರಿಮಳನೇ ಇರಬೇಕು, ಯಾಲಕ್ಕಿ ಫ್ಲೇವರ್ ಇದಕ್ಕೆ ಬರಬಾರ್ದು. ಅದಕ್ಕೋಸ್ಕರ ಯಾಲಕ್ಕಿ ಹಾಕೋದಿಲ್ಲ. ನೋಡಿ, ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಒಂದೊಂದು ಸಾರಿ ತೆಗೆದು ನೋಡಿ ಅದನ್ನು ಪುಡಿ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಆಗಿದೆ. ಇವಾಗ ಎಳ್ಳು ಪುಡಿನ ಇದನ್ನು ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ.
ಈಗ ಇದನ್ನು ಒಂದು ಬಟ್ಲಿಗೆ ಹಾಕಿ ನಾವು ಮೊದಲು 2 ಟ್ರಿಪ್ ಹಾಕಿರೋದ್ರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈವನ್ನಾಗಿ ಬೆಲ್ಲ ಅದಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಿಕ್ಸ್ ಮಾಡಿ ಇಡಬೇಕು. ಈಗ ಕಡಲೆಪಪ್ಪನ್ನ ಪುಡಿ ಮಾಡ್ಕೊಳ್ಬೇಕು. ಅದೇ ಮಿಕ್ಸಿ ಜಾರ್ಗೆ ಹಾಕಿ ನಾನು ಕಡಲೆಪಪ್ಪನ್ನ ಪುಡಿ ಮಾಡ್ಕೊಳ್ತೀನಿ. ಕಡಲೆಪಪ್ಪು ಮತ್ತು ಬೆಲ್ಲ ಹಾಕ್ತೀನಿ. ಬೆಲ್ಲದ ಜೊತೆಯಲ್ಲಿ ನಾವು ಒಂದೊಂದು ಟ್ರಿಪ್ಗೂ ಒಂದೊಂದು 3 3 4 4 ಏಲಕ್ಕಿ ಹಾಕಿ ಒಂದು 6ರಿಂದ 7 ಏಲಕ್ಕಿ ಹಾಕಿದ್ರೆ ಸಾಕಾಗುತ್ತೆ. ಈಗ ಬೆಲ್ಲ ಮತ್ತು ಏಲಕ್ಕಿ ಹಾಕ್ತಾಯಿದ್ದೀನಿ. ಈಗ ಮುಚ್ಚಳ ಹಾಕಿ ಇದನ್ನು ಕೂಡ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ನಾವು ಬೆಲ್ಲ ಮೊದಲೇ ಅದನ್ನು ಸ್ವಲ್ಪ ಕುಟ್ಟಿ ಇಟ್ಕೊಂಡ್ರೆ ಅಂದರೆ ನಮಗೆ ಮಿಕ್ಸಿ ಜಾರೂ ಹಾಳಾಗೋದಿಲ್ಲ, ಬೇಗನೂ ಪುಡಿ ಆಗುತ್ತೆ. ಅದಕ್ಕೋಸ್ಕರ ನಾವು ಕುಟ್ಟಿ ಇಟ್ಕೊಳ್ಬೇಕು. ನೋಡಿ, ಇದಾಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ. ನೋಡಿ, ಮಿಕ್ಕಿರೋ ಅಂಥ ಕಡಲೆಪಪ್ಪು ಮತ್ತು ಬೆಲ್ಲ ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಪುಡಿ ಆಗ್ತಾಯಿದೆ. ನೋಡಿ, ಚೆನ್ನಾಗಿ ಪುಡಿ ಆಗಿದೆ. ಇವಾಗ ಇದನ್ನು ನೋಡಿ, ಈ ರೀತಿ ಚಿಕ್ಕ ಜಾರಲ್ಲಿ ಒಂದು 2-3 ಸಾರಿ ನಾವು ಹಾಕ್ಕೊಂಡ್ರೆ ಬೇಗನೆ ಆಗುತ್ತೆ. ನಾವು ದೊಡ್ಡ ಜಾರಲ್ಲಿ ಹಾಕಿದ್ರೆ ಅಂದರೆ ಕೆಳಗಡೆ ನುಣ್ಣಗಾಗ್ಬಿಡುತ್ತೆ, ಮೇಲ್ಗಡೆ ಭಾಗ ಅದು ಕಡಲೆಪಪ್ಪು ಅಲ್ಲಲ್ಲಿ ಹಂಗಂಗೆ ಇರುತ್ತೆ. ಅದಕ್ಕೋಸ್ಕರ ಚಿಕ್ಕ ಜಾರಲ್ಲಿ ಹಾಕ್ಕೊಂಡ್ರೆ ಬೇಗನೆ ನುಣ್ಣಗಾಗುತ್ತೆ. ಈಗ ಏಲಕ್ಕಿ ಬೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಬೆಲ್ಲ ಕುಟ್ಟಿ ಹಾಕೋದ್ರಿಂದ ನಮಗೆ ಬೇಗ ಪುಡಿ ಆಗುತ್ತೆ. ನೋಡಿ, ಈ ರೀತಿ ಈಗ ಸೂಸುಲು ರೆಡಿಯಾಗಿದೆ. ಇವಾಗ ಅದನ್ನು ಕೂಡ ಪಾತ್ರೆಗೆ ಹಾಕ್ತೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು 3 ಸಾರಿ ಹಾಕಿದ್ದೀವಿ. ಒಂದೊಂದರಲ್ಲಿ ಒಂದೊಂದು ಥರ ನಾವು ಬೆಲ್ಲ ಕ್ವಾಂಟಿಟಿ ಹಾಕಿರ್ತೀವಿ. ಅದಕ್ಕೋಸ್ಕರ ಈವನ್ನಾಗೆಲ್ಲ ಮಿಕ್ಸ್ ಮಾಡಬೇಕು ಅದಕ್ಕೊಂದು ಸಾರಿ. ಈಗ ಒಣ ಕೊಬ್ಬರಿ ನಾವು ಮಿಕ್ಸಿಯಲ್ಲಿ ಹಾಕಿದ್ವಲ್ಲ ಪುಡಿ, ಈಗ ಅದನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಕಡುಬೊಳಗಡೆ ಇಟ್ಟು ಕಡುಬು ಮಾಡೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಗಣೇಶ ಹಬ್ಬಗಳಲ್ಲಿ ಮಕ್ಕಳು ತುಂಬ ಜನ ಬರ್ತಾರೆ. ಅಕ್ಷತೆ ಕಾಳು 101 ಮನೆ ಈ ರೀತಿ ಎಲ್ಲ ಹಾಕೋದಕ್ಕೆ ಬರ್ತಾರೆ. ಅಂಥವ್ರಿಗೆ ನಾವು ಈ ರೀತಿ ಮಾಡಿ ಒಂದು ಸಣ್ಣ ಸಣ್ಣ ಪ್ಯಾಕೆಟ್ಗಳಲ್ಲಿ ಹಾಕಿ ಅವರು ಬಂದು ಗಣೇಶನ ನೋಡೋದಕ್ಕೆ ಬಂದಾಗ ನಾವು ಒಂದೊಂದು ಪ್ಯಾಕೆಟ್ ಕೊಡೋದ್ರಿಂದ ಅವ್ರಿಗೂ ಖುಷಿ ಆಗುತ್ತೆ. ಇದು 2 in 1 ಅಂತಲೇ ಹೇಳ್ಬೋದು. ಈಗ ಇದು ರೆಡಿ ಆಗಿದೆ. ಈಗ ನೆಕ್ಸ್ಟು ನಾವು ಎಳ್ಳಿನ ಪುಡಿನ ಅದನ್ನು ಉಂಡೆ ಕಟ್ಕೊಳ್ಬೇಕು. ನೋಡಿ, ಇದು ಕೂಡ ಅಷ್ಟೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಕೂಡ 2 ಸಾರಿ ಹಾಕಿರೋದ್ರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಈವನ್ನಾಗಿ ಮಿಕ್ಸ್ ಆಗುತ್ತೆ. ಬೆಲ್ಲ ಅದೆಲ್ಲನೂ ಕರೆಕ್ಟಾಗಿರುತ್ತೆ. ಈಗ ಇದನ್ನು ನಾವು ಉಂಡೆ ಮಾಡಬೇಕು.
ಈಗ ಇದನ್ನೆಲ್ಲ ಉಂಡೆ ಕಟ್ಕೊಳ್ತೀನಿ. ಯಾವ ಸೈಜ್ ಬೇಕಂದರೆ ಆ ಸೈಜು ಉಂಡೆ ಮಾಡ್ಕೊಳ್ಬೋದು. ದೊಡ್ಡ ಸೈಜ್ ಆದರೂ ಮಾಡ್ಕೊಳ್ಬೋದು, ಚಿಕ್ಕ ಸೈಜ್ ಆದರೂ ಮಾಡ್ಕೊಬೋದು. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಸಾರಿಗೆ ನಾವು ಹಂಗೆ ತಿನ್ಬೋದು. ಈ ರೀತಿ ಎಲ್ಲ ಉಂಡೆಗಳು ಮಾಡ್ಕೊಳ್ತೀನಿ ಈಗ. ನೋಡಿ, ಈ ಸೈಜ್ ಎಲ್ಲ ಒಂದೇ ಸೈಜು. ಇಡೀ ತುಂಬ ತೊಗೊಂಡ್ರೆ ಅಂದರೆ ಒಂದೇ ಸೈಜು ಉಂಡೆಗಳು ಬರುತ್ತೆ. ಈ ರೀತಿ ಒಂದು ಇಡೀ ತೊಗೊಂಡು ಅದು ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಉಂಡೆ ಆಗುತ್ತೆ. ನೋಡಿ, ಈ ಸೈಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಎಲ್ಲ ಈ ರೀತಿ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ತಾ ಇದ್ದೀನಿ. ಈ ಸೈಜ್ ಮಾಡಿಕೊಂಡ್ರೆ ಸಾಕು. ನೋಡಿ, ಎಳ್ಳುಂಡೆ ಮತ್ತು ಸೂಸಲು ರೆಡಿಯಾಗಿದೆ. ಇದು ಎಳ್ಳುಂಡೆ ವಿನಾಯಕನಿಗೆ ತುಂಬ ಪ್ರಿಯವಾದ ಎಳ್ಳುಂಡೆ ಇದು. ಮತ್ತು ಸೂಸಲು ಇದು ಕೂಡ ನಾವು ನೈವೇದ್ಯಕ್ಕೆ ಇಡ್ತೀವಿ. ಈ ರೀತಿಗೆ ಒಂದು ಬಟ್ಲಲ್ಲಿ ಹಾಕಿ ಕೂಡ ಇಡ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಗಣಪತಿ ಹಬ್ಬಕ್ಕೆ ನೀವು ಒಂದು ಸಾರಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.